ಎವಿಕೆ ಕಾಲೇಜಿನಲ್ಲಿ ಮಹಿಳಾ ದಿನಾಚರಣೆಯ ಪ್ರಯುಕ್ತ ಉರಿಯ ಉಯ್ಯಾಲೆ ನಾಟಕ ಪ್ರದರ್ಶನ. ಬದುಕಿನ ಸಾಮರಸ್ಯಕ್ಕೆ ಕಲೆ ಸಹಾಯ ಮಾಡುತ್ತದೆ ಎಂದು ಜಾನಪದ ತಜ್ಞ ಎಂಜಿ ಈಶ್ವರಪ್ಪ ಹೇಳಿದರು. ದಾವಣಗೆರೆ ನಗರದ ಎವಿಕೆ ಮಹಿಳಾ ಕಾಲೇಜಿನಲ್ಲಿ ಪ್ರತಿಮಾ ಸಭಾ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮತ್ತು ನಾಟಕ ಪ್ರದರ್ಶನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಶ್ರೇಷ್ಠ ಲೇಖಕ ಜಾನ್ ಪೊಸ್ಸೆ ಅವರ ಸಂದೇಶದ ಪ್ರಕಾರ ಬದುಕಿನ ಸಾಮರಸ್ಯಕ್ಕೆ ಕಲೆ ಸಹಾಯ ಮಾಡುತ್ತದೆ ಎಂದರು. ವಿಶೇಷ ಉಪನ್ಯಾಸ ನೀಡಿದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಅನಿತಾ ಹೆಚ್ ದೊಡ್ಡಗೌಡರ್ ಅವರು ಮಾತನಾಡಿ, ಸಾವಿರದ ಒಂಬೈನೂರ ಒಂಬತ್ತರಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಿಸಲಾಗುತ್ತಿದೆ. ಮಹಿಳೆ ಹೆಣ್ಣು ಮಕ್ಕಳ ಹತ್ಯೆಗಾಗಿ ಹಾಗೂ ಸಂಬಳದ ತಾರತಮ್ಯದ ವಿರುದ್ಧ ಧ್ವನಿ ಎತ್ತಿ ಸಮಾನ ಹಕ್ಕನ್ನು ಕೇಳಿದ ಧ್ವನಿ ಜಾಗತಿಕ ಮಟ್ಟದಲ್ಲಿ ಬೆಳೆದು ಮಾರ್ಚ್ ಎಂಟರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನಾಗಿ ಆಚರಿಸಲಾಗುತ್ತಿದೆ ಎಂದರು. ಅಧ್ಯಕ್ಷತೆ ವಹಿಸಿದ್ದ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಕಮಲಾ ಸೊಪ್ಪಿನ್ ಮಾತನಾಡಿ ಮಹಿಳಾ ದಿನಾಚರಣೆಯ ಮಹತ್ವ ಸಾರಿದರು. ಪ್ರಾರ್ಥನೆಯನ್ನು ಪ್ರಥಮ ವರ್ಷದ ವಿದ್ಯಾರ್ಥಿನಿ ಕುಮಾರಿ ಪಲ್ಲವಿ ಎಸ್ಜಿ, ಸ್ವಾಗತವನ್ನು ಕನ್ನಡ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ರಣಧೀರ, ವಂದನಾರ್ಪಣೆಯನ್ನು ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಕವಿತಾ ಆರ್ಜಿ, ನಿರೂಪಣೆಯನ್ನು ಕುಮಾರಿ ಸಹನಾ ಎಸ್ಕೆ ಅವರು ನೆರವೇರಿಸಿದರು.
ಏಯ್ ದ್ರೌಪದಿ, ನಿನಗೆ ವಯಸ್ಸಾಯ್ತು ಬಿಡು.
ಕನ್ನಡಿ ಇಡಿಸದಷ್ಟು ದಪ್ಪ ಆಗ್ತಿದ್ದಿ.
ನೋಡ್ ನೋಡು, ಕಣ್ಣಿನ ಕೆಳಗೆ ಕಪ್ಪುಗೆರೆ ಕಾಣ್ತಾ ಇದೆ.
ಹಣೆ ಮೇಲೂ ನೆರಿಗೆ ಬರ್ತಾ ಇದೆ. ಎಷ್ಟು ಉದ್ದ ಇತ್ತು ಈ ಕೂದಲು,
ಎಷ್ಟು ಚಿಕ್ಕದಾಗಿದೆ ಈಗ.
ದಾಸಿಯರ್ ಬೇಕು. ಹೆಣ್ಣು ಮಕ್ಕಳಿಗೆ ಕೂದಲು ಉದ್ದ ಇದ್ರೆ ನೋಡೋಕೇನೋ ಚಂದ, ಆದ್ರೆ ಆರೈಕೆ ಮಾಡೋದು ಬಹಳ ಕಷ್ಟ.
ಎಣ್ಣೆ ಸ್ನಾನ ಮಾಡು, ಸಿಕ್ ಬಿಡ್ಸು, ಜಡೆ ಹೆಣ್ಕೋ. ಎಣ್ಣೆ ಸ್ನಾನ ಮಾಡು, ಸಿಕ್ ಬಿಡ್ಸು, ಜಡೆ ಹೆಣ್ಕೋ.
ಅಮ್ಮ ಅಮ್ಮ, ದಿನ ನಿನ್ ಇದೇ ಆಯ್ತು. ಎಣ್ಣೆ ಸ್ನಾನ ಮಾಡು, ಸಿಕ್ ಬಿಡ್ಸು, ಜಡೆ ಹೆಣ್ಕೋ. ಹೋಗಮ್ಮ ಹೋಗು, ನೀನೊಬ್ಳು.
ಒಬ್ಳು ಮುದುಕಿ ಇದ್ಲು, ನಮ್ಮಮ್ಮನ ಖಾಸಾ ದಾಸಿ. ಸಿಕ್ಕಟ್ಕೆ ಊರೂರಿ ತಲೆ ಬಾಚೋಳು. ಕುತ್ತಿಗೆ ನೋವು ಬಂದು ತಲೆ ತಗ್ಸಿದ್ರೆ ಓಡೋ ಕುದುರೆ ಲಗಾಮ್ ಜಗ್ಗೋ ಹಾಗೆ ಹಿಂದಕ್ಕೆ ಜಗ್ಗೋಳು. ಅಮ್ಮ
ಹಾಗೆ ಆಗ್ಬೇಕು ಕಣೆ ನಿನಗೆ, ಹಾಗೆ ಆಗ್ಬೇಕು.
ಅಣ್ಣ ನೋಡು, ರೇಗಿಸ್ಬೇಡ.
ಆಹಾ, ರೇಗ್ಸಿದ್ರೆ ಏನ್ ಮಾಡ್ತಿ?
ಅಣ್ಣ, ನಿನ್ ನಕ್ರೆ ಕೋತಿ ತರ ಕಾಣಿಸ್ತೀಯಾ.
ನನ್ನ ಕೋತಿ ಅಂತೀಯ? ಹೌದು. ಅಣ್ಣ
ನಿಂತ್ಕೋ ಅಣ್ಣ, ಅಣ್ಣ ನಿಂತ್ಕೋ ಅಣ್ಣ.
ನಂಗೆ ಮೊದ್ಲಿಂದಲೂ ಅಷ್ಟೇ, ಈ ಮುಡಿ ಕಟ್ಟೋದು ಅಂದ್ರೆ ಬೇಜಾರು. ತಲೆಯಿಂದೆ ಹಾಗೆ ಕೂದಾಡ್ಕೊಂಡು ನವಲೆ ತರ ಓಡಾಡೋದು ಅಂದ್ರೆ ತುಂಬಾ ಇಷ್ಟ. ಅಮ್ಮ ಅಂತಿದ್ಲು,
ಹೆಣ್ಮಕ್ಳು ಹಾಗೆ ಕೂದಲು ಬಿಚ್ಕೊಂಡು ಓಡಾಡಬಾರ್ದು,
ಯಾಕೆ ಓಡಾಡ್ಬಾರ್ದು?
ಅದು ನಮ್ಮ ಮನೆತನಕ್ಕೆ ಒಳ್ಳೇದಲ್ಲ.
ಹೋಗಮ್ಮ ಹೋಗು, ನೀನೊಬ್ಳು ಪೂರ್ವಕಾಲದ ಪುಟ್ಟಕ್ಕ. ಹುಡುಗಿರು ಕೂದಲು ಬಿಚ್ಕೊಂಡು ಓಡಾಡಿದ್ರೆ ಮನೆಗೆ ಒಳ್ಳೇದಾಗಲ್ವಂತೆ. ಯಾರಮ್ಮ ಹೇಳಿದ್ದು ನಿಂಗೆ ಎಲ್ಲ ಕಂತೆ ಪುರಾಣನ?
ನನಗೆ ನಮ್ಮಮ್ಮ ಹೇಳಿದ್ದು.
ನಮ್ಮಮ್ಮ ಹೇಳಿದ್ಲು. ನಿಂಗೆ ನಿಮ್ಮಮ್ಮ ಹೇಳಿದ್ದು, ನಿಮ್ಮಮ್ಮಂಗೆ ಅವರಮ್ಮ ಹೇಳಿದ್ದು, ಅವರಮ್ಮಂಗೆ ಅವರಮ್ಮ ಹೇಳಿದ್ದು. ಹ್ಮ್. ನಿಜ ಹೇಳ್ತೀನಿ, ನಮ್ಗೆಲ್ಲ ಈ ಅಮ್ಮಗಳೇ ನಿಜವಾದ ಗುಮ್ಮಗಳು.
ಏ, ಹಾಗ್ ನಡಿಬೇಡ್ವೆ, ನೀನು ಹುಡುಗಿ.
ಏ ಹೋಗಮ್ಮ.
ಏನೇ ಮಾಡ್ತಿದ್ಯಾ? ಹಾಗ್ ಹಾಡ್ಬೇಡ್ವೆ, ನೀನು ಹುಡುಗಿ.
ಹೋಗಮ್ಮ ಅಂದ್ರೆ
ನೋಡು, ಕುಣಿಬೇಡ್ವೆ ಹಾಗೆ, ನೀನು ಹುಡುಗಿ.
ಅಣ್ಣ ಕೋತಿ ತರ ಕುಣಿತಾನೆ.
ಅವನು ಹುಡುಗ, ಹೇಗ್ ಬೇಕಾದ್ರೂ ಕುಣಿತಾನೆ, ನೀನು ಹುಡುಗಿ.
ಎಷ್ಟೇ ಆದ್ರೂ ನೀನು ಹುಡುಗಿ.
ಗೊತ್ತಾಯ್ತಾ?
ಕತ್ಲಾದ್ರೆ ಅಮ್ಮನ್ ಸೆರ್ಗಿಟ್ಕೊಂಡು ಓಡಾಡೋ ಅಣ್ಣ ಧೃಷ್ಟದ್ಯುಮ್ನ ಹುಡುಗ. ನಡು ರಾತ್ರಿ ನಾನೊಬ್ಳೆ ಏನೋ ಕನ್ಸ್ ಬಿದ್ದು ಧಡಕ್ಕನೆ ಎಚ್ಚರ ಆಗಿ ಬಿಸಿಲ್ ಮಚ್ಚೆಗ್ ಹೋಗಿ ಹೊಳೆಯೋ ನಕ್ಷತ್ರ ನೋಡ್ತಾ ಆಕಾಶ ನೋಡ್ತಾ ಎಷ್ಟೊತ್ತು ಒಬ್ಳೆ ಉಪ್ಪರಿಗೆ ಮೇಲೆ ಅಲೆದಾಡೋ ನಾನು ಹುಡುಗಿ.
ನಮ್ಮ ಕೃಷ್ಣ ಹೋದ್ಮೇಲೆ ಆಕಾಶದ ನೀಲಿ ಕೂಡ ಒಂಥರ ಮಾಸ್ ಹೋಗ್ತಾ ಇದೆ. ಮೊದ್ಲಿನ ಹೊಳಪೇ ಇಲ್ಲ
ಮಂಕಾಗಿರೋದು ಆಕಾಶ ಅಲ್ಲ, ನಿನ್ನ ಕಣ್ಣು
ಅಂತಾನೆ ಅರ್ಜುನ. ನನಗ್ ಗೊತ್ತು, ನನಗ್ ಗೊತ್ತು ನನ್ ಕಣ್ಣನ್ಗೆಂದು ಮೋಸ ಮಾಡಲ್ಲ ಅಂತ. ಛೀ, ಸರಿ, ಹತ್ತಿರ ಹಿಡಿದು ನೋಡಿದ್ರೆ ಬರೀ ಬಿಳಿ ಕೂದಲೇ ಕಾಣ್ತವೆ. ಕೃಷ್ಣೆ, ನೀನು ಮುದುಕಿ ಆದೆ. ಆಕಾಶ ಮುದುಕಾಗತ್ತ? ಈ ಭೂಮಿ ಮುದುಕಿ ಆಗ್ತಾಳ? ಎಷ್ಟೋ ವರ್ಷದಿಂದ ಹೀಗೆ ಮೈ ತುಂಬಿಕೊಂಡು ಹರಿತಾ ಇರೋ ನಮ್ಮ ಯಮುನೆ ಮುದುಕಿ ಆಗ್ತಾಳ? ಅಂದಮೇಲೆ ಈ ಕೃಷ್ಣ ಯಾಕಪ್ಪ ಮುದುಕಿ ಆಗ್ಬೇಕು? ಯಾಕಾಗ್ಬೇಕು ಅಂತೀನಿ?
ಹಾ, ನಂಗೊಂದು ಹಾಡು ನೆನಪಾಗ್ತಿದೆ.
ಬಾ, ಹಾಡು.
ನಾನು ಹುಡುಗಿ ಇದ್ದಾಗ ರಾಜಸ್ಥಾನದ ದಾಸಿಯೊಬ್ಳು ಈ ಹಾಡು ಹೇಳ್ತಿದ್ಲು. ಇವತ್ತು ಯಾಕೋ ಗಂಟ್ಲು ಚೆನ್ನಾಗಿಲ್ಲ, ಹಿಡ್ಕೊಂಡಂಗಾಗ್ತಿದೆ. ನಾನು ಹುಡುಗಿ ಇದ್ದಾಗ ನೀನು ಅದ್ಭುತವಾಗಿ ಹಾಡ್ತಿ ಅಂತ ಎಲ್ರೂ ಹೇಳೋರು. ನೀನ್ ಹಾಡಿದ್ರೆ ಒಳ್ಳೆ ಕೊಳಲು ಕೊಳಲು ನುಡ್ಸ್ದಾಗುತ್ತೆ ಅನ್ನೋನು ಅರ್ಜುನ.
ಆಗಿನ್ನೂ ಮದ್ವೆ ಆದ ಹೊಸ್ತು ಬಿಡು. ನಡೆದ್ರೆ ನವಿಲು, ಹಾಡಿದ್ರೆ ಮೈನ, ಆಡಿದರೆ ಅರಗಿಳಿ. ಅಯ್ಯಯ್ಯೋ, ವರ್ಣಿಸಿದ್ದು ವರ್ಣಿಸಿದ್ದೆ. ನೀನ್ ಬಂದ್ರೆ ಮಿಂಚಿನ ಸಮೇತ ಮಳೆಗಾಲದ ಮುಗಿಲು ಬಂದಾಗುತ್ತೆ ಅನ್ನೋನು ಒಬ್ಬ. ನೀನ್ ಬಂದ್ರೆ ಹೂ ಬಿಟ್ಟ ಪಾರಿಜಾತನೇ ನಡೆದು ಬಂದಾಗುತ್ತೆ ಅನ್ನೋನು ಇನ್ನೊಬ್ಬ. ನೀನ್ ಬಂದ್ರೆ ನೂರಕ್ಕೆ ನೂರು ನಿಜವಾದ ಹೆಣ್ಣು ಬಂದಾಗುತ್ತೆ ಅಂತ ಒಬ್ಬನು ಮಾತ್ರ ಅನ್ನೋನು. ನಾನು ಅದೇ ಅನ್ನುವೆ, ನೀನು ಮುಟ್ಟಿದರೆ ನಿಜವಾದ ಗಂಡು ಮುಟ್ಟಿದಾಗುತ್ತೆ. ಭೀಮ ಗಟ್ಟಿಯಾಗಿ ನಗೋನು. ನಗ್ತಾ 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 ಅವನೇ ಒಂದು ದೊಡ್ಡ ನಗು ಆಗಿ ಬಿಡೋನು. ಸ್ವಲ್ಪ ಮೆಲ್ಲಗ್ ನಗ್ಬಾರ್ದಾ? ಯಾರಾದ್ರೂ ಕೇಳಿಸ್ಕೊಂಡ್ರೆ ಏನ್ ಅನ್ಕೋತಾರೆ?
ಏನ್ ಅಂದ್ಕೋತಾರೆ? ಭೀಮ ಯಾಕೋ ನಗ್ತಾ ಇದ್ದಾನೆ ಅಂದ್ಕೋತಾರೆ. ಅಂದ್ಕೊಳ್ಳಿ ಬಿಡು.
ಭೀಮನ ಮೈಗಟ್ಟಿ, ಮಾತ್ಗಟ್ಟಿ, ನಗುಗಟ್ಟಿ, ಕೋಪ, ತಾಪ, ಪ್ರತಾಪ ಪ್ರತಿಯೊಂದು ಗಟ್ಟಿನೇ. ಭೀಮ ಇರೋದೇ ಹಾಗೆ, ದೊಡ್ಡ ಮಗು ತರ, ಮೀಸೆ ಬಂದಿರೋ ಮಗು ಅಷ್ಟೇ. ಎಲ್ಲ ಅವಸರ. ಅವನು ಊಟ ಮಾಡೋದ್ ನೋಡ್ಬೇಕು, ಗಪ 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 ತಿನ್ನೋದು, ಗಟ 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 ನೀರ್ ಕುಡಿಯೋದು, ಲೋಟ ಅಲ್ಲ ತಂಬಿಗೆನೆ ಎತ್ತಿ ಗಂಟ್ಲಿಗೆ ಸುರ್ಕೊಳ್ಳೋದು. ಐದ್ ಮಕ್ಳಿದ್ ಮನೆ ನೋಡಿ ಎಷ್ಟು ಬೇಗ ತಿಂದ್ರೆ ಅಷ್ಟು ಜಾಸ್ತಿ ತಿನ್ಬಹುದು. ನಮ್ಮಮ್ಮನಿಗೋ ನಾವಿಬ್ರೇ ಮಕ್ಳು, ಸಿಂಹಾಸನಕ್ಕೊಂದು ಸ್ವಯಂವರಕ್ಕೊಂದು ಅಂತ. ನಮ್ಮಮ್ಮ ನಮಗ್ ತುಪ್ಪ ಅನ್ನ ಬಿಟ್ಟಿಗೆ ಮಾಡಿ
ತಿನ್ನೋ ಕಂದ, ನೋಡು ಎಲ್ಲಿ ಹೋಗ್ತಿದ್ಯಾ?
ಬೇಡಮ್ಮ, ಆಹಾ ಬೇಡಮ್ಮ, ಬೇಡ ಬೇಡಮ್ಮ.
ಬಾ ತಗೋ, ಸ್ವಲ್ಪ ತಗೋ. ನೋಡು, ತಿನ್ನಿಲ್ಲ ಅಂದ್ರೆ ನೋಡೀಗ.
ನಮ್ಮಮ್ಮ ಹೀಗೆ ನಮ್ ಹಿಂದ್ ಹಿಂದೆನೆ ದಮ್ಮಯ್ಯ ಗುಡ್ಡೆ ಆಗ್ತಾ ಊಟ ಮಾಡಿಸ್ಬೇಕು. ನಮ್ಮ ಅಣ್ಣನಿಗೆ ಯುದ್ಧದ ಪಟ, ಆನೆ, ಕುದುರೆ, ಕತ್ತಿ ತೋರಿಸ್ತಾ ತಿನ್ನಿಸ್ಬೇಕು. ನನಗೆ ಆಕಾಶದಲ್ಲಿರೋ ಚಂದ್ರ ನಕ್ಷತ್ರ ತೋರಿಸ್ತಾ ಅಮ್ಮ ತುತ್ತನ್ನ ಬಾಯ್ಗಿಟ್ರು ತುತ್ತು ನುಂಗದೆ ಆಕಾಶ ನೋಡ್ತಾ ಹಾಗೇ ನಿಂತು ಬಿಡ್ತಿದ್ದೆ. ಅಮ್ಮನಿಗೆ ಮೈ ಪರ್ಚ್ಕೊಳ್ಳೋಷ್ಟು ಕೋಪ.
ಬೆಳೆಯೋ ಹುಡುಗಿ ಲಕ್ಷಣನ ಇದು? ಇವತ್ತು ಚಿಕ್ಕವಳು, ನಾಳೆ ದೊಡ್ಡವಳು. ಹೀಗೆ ಬಣ್ಣದ ಬಿಸಣಿಗೆ ತರ ಇದ್ರೆ ಯಾರು ನೋಡ್ತಾರೆ ನಿನ್ನ?
ಮಹಾರಾಣಿನೇ ಆದ್ರೂ ಅಮ್ಮ ಅಮ್ಮನೇ ತಾನೇ. ಅಮ್ಮ ಅಮ್ಮ ಒಂದ್ ಕತೆ ಹೇಳಮ್ಮ, ನಾನು ಊಟ ಮಾಡ್ತೀನಿ. ಹೇಳಮ್ಮ.
ಕತೆ ನಂಗೆ ಬರಲ್ಲ.
ಹಾಗಾದ್ರೆ ಹಾಡಾದ್ರೂ ಹೇಳಮ್ಮ. ಹೇಳಮ್ಮ ಒಂದ್ ಹಾಡು.
ಜಗದೋದ್ಧಾರನ ಆಡಿಸಿದಳೆ ಶೋಧ, ಜಗದೋದ್ಧಾರನ ಆಡಿಸಿದಳೆ ಶೋಧ, ಜಗದೋದ್ಧಾರನ ಜಗದೋದ್ಧಾರನ ಮಗನೆಂದು ತಿಳಿಯುತ್ತ, ಜಗದೋದ್ಧಾರನ ಮಗನೆಂದು ತಿಳಿಯುತ್ತ, ಸುಗುಣಾಂತರಂಗನ ಆಡಿಸಿದಳೆ ಶೋಧ, ಜಗದೋದ್ಧಾರನ.
ಈ ಹಾಡೋ ಕಲೆ ನಮ್ಮ ಅಮ್ಮನಿಂದಲೇ ನನಗೆ ಬಂದದ್ದು. ಅಯ್ಯೋ, ಹಾಡೇಳಕ್ ಹೊರಟೋಳು ಹಾಡು ಹೇಳೋದನ್ನ ಬಿಟ್ಟು ಬರೀ ಮಾತೇ ಹಾಡ್ತಿದ್ದೀನಿ. ಹಾಡಿನ ವಿಷಯನೇ ಮರ್ತ್ಬಿಟ್ಟೆ.
ವಯಸ್ಸಾಗ್ತಿದೆ ಅಲ್ವಾ, ಅದಕ್ಕೆ ನೀನು ಕೂತ್ ಹತ್ರನೇ ಪೀಠ ಮರಿತಿ ಅಂತಾನೆ ಭೀಮ. ಈಚೀಚೆಗೆ ಥೂ, ಬರೀ ಪೋಲಿ ಮಾತೆ ಅವನಾಡೋದು. ಮೊದ್ಲು ಹೀಗಿರ್ಲಿಲ್ಲಪ್ಪ. ವಯಸ್ಸಾಗ್ತಾ ಆಗ್ತಾ ಗಂಡಸರು ಹೀಗೆ ಆಡ್ತಾರೆ ಅಂತ ಕಾಣುತ್ತೆ. ಕ್ರಿಯೆ ಕಮ್ಮಿ, ಮಾತು ಜಾಸ್ತಿ. ನನಗೆ ವಯಸ್ಸಾಗ್ತಿದೆ ಅಂತೆ, ನಾನು ಮುದುಕಿ ಆಗ್ತಿದ್ದೀನಂತೆ. ಗಂಡಸರಿಗೆ ತಮ್ಮ ವಯಸ್ಸು ಹೆಚ್ಚಿಸ್ಕೊಳ್ಳೋದ್ರಲ್ಲಿ ಒಂಥರ ಅಹಂಕಾರ. ಯಾಕೆ ಅಂತ ಗೊತ್ತಿಲ್ಲ. ಹೆಂಡತಿಗಿಂತ ತಮ್ಮ ವಯಸ್ಸು ಜಾಸ್ತಿ ಇರಬೇಕು. ಹಾ, ನಮ್ಮಪ್ಪನ ಒಬ್ಬ ಖಾಸಾ ಗೆಳೆಯ ಇದ್ದ. ತನಗೆ ನೂರು, ನೂರ ಹತ್ತು, ನೂರ ಇಪ್ಪತ್ತು ಅಂತ ಹೇಳ್ಕೊಳ್ಳೋನು. ನೋಡಿ ನೋಡಿ, ನೂರ ಇಪ್ಪತ್ತಾದ್ರೂ ನನ್ನ ಹಲ್ಲು ಎಷ್ಟು ಗಟ್ಟಿ ಇದೆ, ಕಣ್ಣು ಎಷ್ಟು ನಿಚ್ಚಳವಾಗಿದೆ ಅನ್ನೋನು. ಆದ್ರೆ ಹೆಂಗಸರ ವಿಷಯ ಇದಕ್ಕೆ ತದ್ವಿರುದ್ಧ. ನನ್ನ ಗೆಳತಿ ಒಬ್ಳು ಇದ್ಲು. ಅವಳಿಗೆ ಪ್ರತಿ ವರ್ಷನೂ ವಯಸ್ಸು ಚಿಕ್ಕದಾಗ್ತಾ ಹೋಗ್ತಿತ್ತು. ಇಪ್ಪತ್ತು, ಹದಿನೆಂಟು, ಹದಿನಾರು. ಕೊನೆಗೆ ಅವಳು ಚಿಕ್ಕವಳು ಆಗ್ತಾ ಆಗ್ತಾ ಮಗುನೇ ಆಗಿ ಬೆರಳು ಚಿಪ್ತಾ ತೊಟ್ಲಲ್ಲಿ ಮಲಗೇ ಬಿಟ್ಲು.
ಆದ್ರೆ ಒಂದು ಮಾತು ನಿಜ, ಹೆಣ್ಣಿಗೆ ವಯಸ್ಸಾಗುತ್ತೆ ಅಂದ್ರೆ ಒಪ್ತೀನಿ, ಆದ್ರೆ ಪ್ರಾಯ ಹೋಗುತ್ತೆ ಅಂದ್ರೆ ನಾನು ಒಪ್ಪೋದಿಲ್ಲ. ಹಾ, ಹಾಡು ಅನ್ನಲ್ಲ, ಆ ಹಾಡಲ್ಲೂ ಅದೇ ಭಾವ ಬರುತ್ತೆ.
ಮರಕ್ಕೆ ಬಂದರು ಮುಪ್ಪು, ಮರಕ್ಕೆ ಬಂದರು ಮುಪ್ಪು, ಹೊಮ್ಮುವ ಚಿಗುರಿಗೆ ಮುಪ್ಪೆ, ಹೊಮ್ಮುವ ಚಿಗುರಿಗೆ ಮುಪ್ಪೆ.
ನೋಡೋಣ, ನಾನು ಹೋಗ್ತೀನಿ.
ತಪ್ಪು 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 ತಪ್ಪು.
ಹ್ಞೂ, ಬರ್ತೀಯ ಹೆಂಗೆ? ಎಲ್ಲಿಗೆ?
ಮರಕ್ಕೆ ಬಂದರು ಮುಪ್ಪು, ಮರಕ್ಕೆ ಬಂದರು
ಅಲ್ಲಿ ಹೋಗ್ತೀನಿ ಸಿರಿಮಳ್ಳಿಗೆ. ಬರಲ್ಲ ನೀನು?
ಸಿರ್ಮನಹಳ್ಳಿ ಯಾರು ಬಂದರು?
ಮುಪ್ಪು, ಬಳ್ಳಿಗೆ ಬಂದರು ಮುಪ್ಪು,
ಬಂದಾರ, ಅದಕ್ಕೆ ಅಂದೆ ನಾನು.
ಯಾರು
ಬಳ್ಳಿಗೆ ಬಂದರು ಮುಪ್ಪು.
ಬರ್ತೀವಿ ಹೆಂಗೆ ಅಂದೆ?
ಯಾರು ಫೋನ್ ಮಾಡಿದ್ರು?
ಅರಳುವ ಹೂವುದಿ ಎನ್ನುವುದು ತಪ್ಪು, ಅರಳುವ ಹೂವುದಿ ಎನ್ನುವುದು ತಪ್ಪು, ತಪ್ಪು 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 ತಪ್ಪು.
ಅಣ್ಣಪ್ಪ ಫೋನ್ ಮಾಡಕತ್ತಾನ, ಬರ್ತೀಯಾ? ಹಾಂ, ಹೆಂಗೆ ಹೇಳು, ಬರ್ತೀಯ ಅಂದ್ರೆ ಹೇಳು. ಹ್ಞೂ, ಬರಲ್ಲ.
ಬಳ್ಳಿಗೆ ಬಂದರು ಮುಪ್ಪು, ಬಳ್ಳಿಗೆ ಬಂದರು ಮುಪ್ಪು, ಬಾನಿಗೆ ಬಂದರು ಮುಪ್ಪು, ಬಾನಿಗೆ ಬಂದರು ಮುಪ್ಪು. ಆಡುವ ಮೋಡವು ಮುದಿಯೇ, ಆಡುವ ಮೋಡವು ಮುದಿಯೇ. ತಪ್ಪು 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 ತಪ್ಪು. ಬಾನಿಗೆ ಬಂದರು ಮುಪ್ಪು, ಮರಕ್ಕೆ ಬಂದರು ಮುಪ್ಪು, ಬಳ್ಳಿಗೆ ಬಂದರು ಮುಪ್ಪು, ಬಾನಿಗೆ ಬಂದರು ಮುಪ್ಪು.
ಗಾಯಕಿಗೆ ಮುಪ್ಪು, ಆದ್ರೆ ಗಾಯನಕ್ಕೆ ಮುಪ್ಪಿಲ್ಲ ಅಂತಾರೆ. ನಿಜ ಅನ್ಸುತ್ತೆ ಅದು. ಕಾಲ ಮತ್ತು ಮುಪ್ಪು ಒಂದಕ್ಕೊಂದು ಸಂಬಂಧ ಇದೆ ಅಂತ ಹೇಳೋದೇ ತಪ್ಪು. ಕೆಲವರು ಪ್ರಾಯದ ಮುದುಕರಿರ್ತಾರೆ, ಇನ್ನು ಕೆಲವರು ಮುಪ್ಪಿನ ಯುವಕರಿರ್ತಾರೆ. ನನ್ನ ದೊಡ್ಡ ಗಂಡನ್ನೇ ತಗೊಳ್ಳಿ, ಇನ್ನೂ ನೆನಪಿದೆ ನನಗೆ. ಆತನ ಜೊತೆ ಕಳೆದ ಮೊದಲ ರಾತ್ರಿ ಮರೆಯೋಕೆ ಸಾಧ್ಯ ಇಲ್ಲ. ನಾನು ಪಲ್ಲಂಗದ ಮೇಲೆ ಕೂತು ಕಾಯ್ತಿದ್ದೀನಿ. ಹೆಜ್ಜೆ ಸಪ್ಪಳ ಆಯ್ತು. ನನ್ನ ಆಂತರ್ಯಕ್ಕೆ, ಆಹಾ, ಆಂತರ್ಯ ಸರಿಯಲ್ಲ, ಅಂತರತಮ ಅಂತೀನಿ. ನನ್ನ ಅಂತರತಮಕ್ಕೆ ಮೊತ್ತ ಮೊದಲ ಉರಿಯುವ ಪಂಜಿನ ಪ್ರವೇಶ ಅದು. ನಾನು ಬೆವರ್ತಾ ಇದ್ದೀನಿ, ನಡುಗ್ತಾ ಇದ್ದೀನಿ. ಭಯಕ್ಕೋ ಆವೇಶಕ್ಕೋ ಗೊತ್ತಿಲ್ಲ. ಅವನು ಬರ್ತಾನೆ, ಬಂದು ಗಲ್ಲ ಹಿಡಿದು ಎತ್ತುತ್ತಾನೆ, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾನೆ. ನಾನು ನಾಚಿಕೆಯಿಂದ ಕಣ್ಣು ಮುಚ್ಚಿಬಿಡ್ತೀನಿ. ಕಲ್ಪಿಸ್ತಾ ಇದ್ದೆ ನಾನು. ಹ್ಮ್ ಅವನು ಏನೂ ಮಾಡ್ಲಿಲ್ಲ.
ದೇವಿ, ಇದು ನಮ್ಮ ಜೀವನದ ಅತ್ಯಂತ ಮಹತ್ವದ ರಾತ್ರಿ. ಒಂದು ಗಂಡು ಒಂದು ಹೆಣ್ಣು ದಂಪತಿಗಳಾಗಿ ಬಾಳಲು ವ್ರತ ತೊಡುವ ಪವಿತ್ರ ರಾತ್ರಿ. ಮನುಷ್ಯನ ಜೀವನದಲ್ಲಿ ಭೋಗದ ಪಾತ್ರ ಏನು? ಸಂಯಮದ ಅರ್ಥ ಏನು? ಏತಕ್ಕಾಗಿ ನಮ್ಮ ಋಷಿ ಮುನಿಗಳು ದಾಂಪತ್ಯವನ್ನು ಸ್ತ್ರೀ ಪುರುಷರಿಗೆ ವಿಧಿಸಿದ್ದಾರೆ? ಗಂಡು ಹೆಣ್ಣು ಒಂದಾಗುವುದು ಏತಕ್ಕಾಗಿ? ಕೇವಲ ಕಾಮೋಪಭೋಗಕ್ಕಾಗಿಯೇ ಅಥವಾ ಸಂತಾನ ಪ್ರಾಪ್ತಿಗೋ? ಸಂತಾನಕ್ಕಾಗಿ ದಾಂಪತ್ಯ ಎನ್ನುತ್ತವೆ ಶಾಸ್ತ್ರ ಗ್ರಂಥಗಳು. ಶುದ್ಧ ಮನಸ್ಸಿನಲ್ಲಿ ಕೀಳು ಭಾವನೆಗಳಿಲ್ಲದೆ ಶುಭ ಮುಹೂರ್ತದಲ್ಲಿ ಧರ್ಮದಲ್ಲಿ ಮನಸ್ಸು ನೆಟ್ಟವರಾಗಿ ಒಂದು ಪವಿತ್ರ ಆಚರಣೆಯಂತೆ ಸ್ತ್ರೀ ಪುರುಷರು ಸಂಯೋಗವನ್ನು ಹೊಂದಬೇಕು.
ಮಾತು ಆಡ್ತಾನೆ ಇದ್ದ ಯುಧಿಷ್ಠಿರ. ನನ್ನ ನಾಚಿಕೆ ಕಮ್ಮಿ ಆಯ್ತು, ಭಯ ಕಡಿಮೆ ಆಯ್ತು, ನಡುಕ ಹೋಯ್ತು. ಎಷ್ಟು ಚೆನ್ನಾಗಿ ಮಾತಾಡ್ದ ಗೊತ್ತೇ? ನಾನು ಗುರುಕುಲದಲ್ಲಿ ಅಕ್ಷರಾಭ್ಯಾಸ ಮಾಡೋ ಹುಡುಗಿ ಆಗ್ಬಿಟ್ಟೆ. ತಿಳಿತಾ ತಿಳಿತಾ ನಾನು ಬೆಳೆದೆ. ಬೆಳೀತಾ ಬೆಳೀತಾ ವಯಸ್ಸಾಯ್ತು, ಮುಪ್ಪು ಬಂತು, ಜೀವನ ಸಾಕು ಅನ್ನಿಸ್ತು. ಭಯಂಕರ ನಿದ್ದೆ ಬಂದ್ಬಿಡ್ತು. ರಾತ್ರಿ ಕಳೆದು ಬೆಳಗು ಆಗೇ ಹೋಯ್ತು.
ಯುಧಿಷ್ಠಿರನಿಗೆ ತದ್ವಿರುದ್ಧ ಭೀಮ. ಮೂರು ದಿನದ ಉಪವಾಸ ಒಂದೇ ಊಟದಲ್ಲಿ ತೀರ್ಬೇಕು ಅನ್ನೋ ಹಾಗೆ. ವಾಯುಪುತ್ರ ಅಲ್ವಾ ಅವನು, ಬಿರುಗಾಳಿಯ ಹಾಗೆ ಬೀಸ್ತಾನೆ. ಅವನು ಬರ್ತಾನೆ ಅಂದ್ರೆ ಕಾಮ್ಯಕವನವೆಲ್ಲ ಅಲ್ಲೋಲ ಕಲ್ಲೋಲವಾಗಿ ಹೋಗೋದು. ಗಾಳಿ ಮರ ಎಲ್ಲ ಕಾಂಡನೆ ಮುರಿದು ಬೀಳೋ ಹಾಗೆ ಡಿ ಡಿ ಡಿಕ್ಕಿ ಆಡ್ತಾವೆ. ಹೂ ಅಂತ ಬೀಸೋ ಚಂಚವಾತು. ಏ ಏ ತಡಿಯೋ ತಡಿಯೋ ಸ್ವಲ್ಪ ತಡಿಯೋ, ಈ ಸಮುದ್ರವನ್ನೆಲ್ಲ ಬೊಕ್ಸೆಲಿ ಚಾಚಿ ಎಲ್ಲಿಗೆ ಚೆಲ್ಬೇಕು ಅಂತಿದ್ದಿ? ಈ ಪರ್ವತಗಳನ್ನೆಲ್ಲ ಪುಡಿ ಪುಡಿ ಮಾಡಿ ಎಲ್ಲಿಗೆ ತೂರ್ಬೇಕು ಅಂತಿದ್ದಿ? ತಡಿಯೋ ತಡಿಯೋ ಅಂತ ಕೂಗ್ತಿದ್ದೆ ನಾನು. ಮರುಕ್ಷಣ ಪಕ್ಕಕ್ಕೆ ಹೊರಳಿ ಸಮುದ್ರದ ಹಾಗೆ ಗಟ್ಟಿಯಾಗಿ ಉಸಿರಾಡ್ತಾ ಹಾಗೇ ಮಲಗ್ಬಿಡೋನು. ಅಬ್ಬಾ, ನೆನೆಸ್ಕೊಂಡ್ರು ಈಗ್ಲೂ ಮೈ ಜುಮ್ ಅನ್ನತ್ತೆ.
ನಮ್ಮ ಅರ್ಜುನನ ವರಸೆನೇ ಬೇರೆ. ವೀಣೆ, ನಿಧಾನವಾಗಿ ವೀಣೆ ತೊಡೆ ಮೇಲೆ ತಗೊಳ್ಳೋನು, ಎದೆಗೆ ಒರಗಿಸಿಕೊಳ್ಳೋನು. ತಂತಿ ಬಿಗಿ ಮಾಡಿ ಶ್ರುತಿ ಮಾಡೋದು ಒಂದು ಕಲೆ. ಹೆದೆ ಏರಿಸಿದ ಬಿಲ್ಲು ಮೀಟೋ ಹಾಗೆ ಅವನು ವೀಣೆ ತಂತಿನೂ ಮೀಟ್ತಾನೆ. ಅವನು ಒತ್ತಿ ಒತ್ತಿ ನುಡಿಸ್ತಾ ನಾನು ಕರಗಿ ಹೋಗ್ತೀನಿ, ಒಂದು ನದಿ ಆಗ್ತೀನಿ. ನನ್ನ ನೀರಲ್ಲಿ ನಾನೇ ನಿಧಾನ ಮುಳುಗ್ತೀನಿ. ಅವನ ಕಣ್ಣು ನೋಡ್ಬೇಕು. ಮೈ ತುಂಬ ಸೀರೆ ಇದ್ರೂ ಬರೀ ಮೈ ಆದಾಗ ಅನ್ಸುತ್ತೆ. ಕೃಷ್ಣೆ, ಹೆಣ್ಣು ಕೂದಲು ಬಿಚ್ಚಿದಾಗ್ಲೇ ಸಂಪೂರ್ಣ ಬೆತ್ತಲಾಗೋದು.
ಈ ಕೂದಲ ಕಥೆ ಬಹಳ ದೊಡ್ಡದು ಬಿಡು ದ್ರೌಪದಿ. ಕೂದಲು ಬಿಚ್ಚಿದಾಗ ಮಹಾಭಾರತದ ಕಥೆ ಶುರುವಾಯಿತು, ಕೂದಲು ಕಟ್ಟಿದಾಗ ಮಹಾಭಾರತದ ಕಥೆ ಮುಗೀತು ಅಂತ ಕೃಷ್ಣ ಆಗಾಗ ಹೇಳ್ತಿರ್ತಾನೆ. ಏನ್ ಕಥೆನೋ ಏನು, ಕಟ್ಟಿದ ಕೂದಲು ಕಟ್ಟಿದ ಹಾಗೆ ಇರೋದಿಲ್ಲ, ಬಿಚ್ಚಬೇಕಾಗುತ್ತೆ. ಬಿಚ್ಚಿದ ಕೂದಲು ಬಿಚ್ಚಿದ ಹಾಗೆ ಇರೋದಿಲ್ಲ, ಕಟ್ಟಬೇಕಾಗುತ್ತೆ. ಈ ಕಟ್ಟೋದು ಬಿಚ್ಚೋದು ದಿನ ದಿನ ನಡೀತಾನೆ ಇರುವಾಗ ಕಥೆ ಮುಗಿಯೋದು ಎಲ್ಲಿಂದ ಬಂತು? ದುರ್ಯೋಧನ ಹೋದ, ದುಶ್ಯಾಸನ ಹೋದ, ಕರ್ಣ ಹೋದ, ಕಥೆ ಮುಗೀತಾ?
ಅಪ್ಪ, ಅಣ್ಣ, ಮಕ್ಕಳು, ಐದು ಜನ ಮಕ್ಕಳು ಒಂದೇ ದಿನ ಹೋದ್ರಲ್ಲ, ಆಗ್ಲಾದ್ರೂ ಕಥೆ ಮುಗಿಬೇಕಿತ್ತು, ಮುಗಿಲಿಲ್ಲ.
ಕಾಯಿಲೆ ಇಲ್ಲ, ಕಸಾಲೆ ಇಲ್ಲ, ನಗುನಗ್ತಾ ರಾತ್ರಿ ಊಟ ಮಾಡಿ ಮಲಗ್ದವರು ರಾತ್ರೋ ರಾತ್ರಿ ನಿದ್ದೆ ಮಾಡ್ತಾ ಇದ್ದ ನನ್ನ ಮಕ್ಕಳ ಕತ್ತು ಕುಯ್ದ್ನಲ್ಲ ಅಶ್ವತ್ಥಾಮ. ಸುದ್ದಿ ತಿಳಿದು ಶಿಬಿರಕ್ಕೆ ಓಡಿ ಬಂದು ನೋಡಿದ್ರೆ ಸಾಲಿಗೆ ಸಾಲಿಗೆ ಐದು ಮುಂಡೆಗಳು ಮಾತ್ರ ಇವೆ. ಐದು ತಲೆಗಳನ್ನ ಕೋಳ ಕಿರಾತ ಹೊತ್ಕೊಂಡು ಹೋಗಿದ್ದಾನೆ.
ಅಯ್ಯೋ ಪಾಪಿ ಮಕ್ಕಳ, ಮುಖಗಳೇ ಇಲ್ಲದ ನಿಮ್ಮನ್ನ ಯಾಕಪ್ಪ ಗುರುತಿಸ್ಲಿ? ಪ್ರತಿವಿಂಧ್ಯಕ ಯಾರು, ಸೋಮ ಯಾರು, ಶ್ರುತಕೀರ್ತಿ ಯಾರು, ಶ್ರುತವರ್ಮ ಯಾರು, ಈಗ ಯಾರು? ಈ ದೇಹ ಯಾರದ್ದು? ಈ ದೇಹ ಯಾರದ್ದು? ಈ ದೇಹ ಯಾರದ್ದು?
ಮಕ್ಕಳ, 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 ನಿಮ್ ಕೈ ತೋರಿಸಿ. ನೀವು ಮಕ್ಕಳಾಗಿದ್ದಾಗ ನಿಮಗ್ ತುತ್ತು ಕೊಡ್ತಿದ್ನಲ್ಲ, ಅದನ್ನಾದ್ರೂ ನೋಡಿ ಗುರ್ತಿಡಿತೀನಿ.